ನನಗೆ ಭಗವಂತ ಆಯಸ್ಸು ಕೊಟ್ಟಿರೋದು ನನ್ನ ಬದುಕಿಗಲ್ಲ, ಈ ನಾಡಿಗೇನಾದರೂ ನನ್ನಿಂದ ಒಂದು ಒಳ್ಳೆ ಕೆಲಸ ಆಗಬೇಕು ಅನ್ನೋದಕ್ಕೆ ಭಗವಂತ ನನಗೆ ಆಯಸ್ಸು ಕೊಟ್ಟವನು.
BJP JDS ಮೈತ್ರಿ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಉಂಟು ಮಾಡುತ್ತೆ ಅಂತ ದೊಡ್ಡ ನಿರೀಕ್ಷೆಯನ್ನೇ ಇಟ್ಕೊಳ್ಳಾಗಿತ್ತು. ಆದರೆ ಮೈತ್ರಿಯಲ್ಲಿ ನಿಧಾನವಾಗಿ ಒಡಕು ಮೂಡ್ತಿದೆ ಅನ್ನೋದು ಆಗಾಗ ಪ್ರಚಲಿತಕ್ಕೆ ಬರ್ತಾನೆ ಇದೆ. ಇದು ಬಹಿರಂಗವಾಗಿಯೂ ದೊಡ್ಡ ಮಟ್ಟದಲ್ಲಿ ಸ್ಫೋಟಗೊಳ್ಳದೆ ಇದ್ರೂನು ಆಂತರಿಕವಾಗಿ ಅಸಮಾಧಾನಗಳು ಇರೋದಂತೂ ಅಷ್ಟೇ ಸತ್ಯ. ಕರ್ನಾಟಕದಲ್ಲಿ ಬಿಜೆಪಿ JDS ಮಧ್ಯೆ ಎಲ್ಲವೂ ಸರಿಯಿಲ್ಲ ಅನ್ನೋದು ಆಗಾಗ ಸಾಬೀತಾಗ್ತಾನೆ ಇರುತ್ತೆ. ಅದಕ್ಕೊಂದಿಷ್ಟು ಅನೇಕ ವಿಷಯಗಳು ಕೂಡ ಸಿಗ್ತಾ ಇರುತ್ತೆ. ಮೇಲ್ನೋಟಕ್ಕೆ ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ ಎಷ್ಟೇ ಹೇಳ್ಕೊಂಡ್ರೂ ಒಳಗೊಳಗೆ ಒಂದಷ್ಟು ತಿಕ್ಕಾಟ, ಮುನಿಸು ಹಾಗೇ ಇದೆ. ಕೆಲವೊಂದ್ಸಲ ಇದ್ರ ಬಗ್ಗೆ ಬಿಜೆಪಿ ನಾಯಕರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ರು ಕುಮಾರಸ್ವಾಮಿ ಮಾತ್ರ ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿರೋ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಮೈತ್ರಿಗೆ ಕಂಟಕ ಬರದೇ ರೀತಿಯಲ್ಲಿ ಮ್ಯಾನೇಜ್ ಮಾಡ್ಕೊಂಡೇ ಹೋಗ್ತಿದ್ದಾರೆ. ಆದ್ರೆ ಕೆಲವೊಂದ್ಸಲ ಯಾವಾಗ ಅತಿ ಅನ್ಸುತ್ತೋ ಆವಾಗ ಕುಮಾರಸ್ವಾಮಿ ತಾಳ್ಮೆ ಕಳೆದುಕೊಂಡು ರಾಜ್ಯದ ಕೆಲವು ನಾಯಕರಿಗೆ, ಅದರಲ್ಲೂ ಬಿಜೆಪಿ ನಾಯಕರಿಗೆ ಟಾಂಟ್ ಕೊಟ್ಟಿದ್ದಾರೆ. Don't care attitude ಅನ್ನು ಕೂಡ ತೋರಿಸಿದ್ದಾರೆ. ಹಾಗೇನೆ ಹೈಕಮಾಂಡ್ ಮೂಲಕನೇ ನಿಮ್ಗೆಲ್ಲ ಆನ್ಸರ್ ಕೊಡ್ತೀನಿ ಅಂತ ಈಗ ಹೊಸ ಗೇಮ್ ಆಡೋದಕ್ಕೆ ಕುಮಾರಸ್ವಾಮಿ ರೆಡಿ ಆಗ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರ ಈ ಹೊಸ ತಂತ್ರ ರಾಜ್ಯ ಬಿಜೆಪಿ ನಾಯಕರಿಗೆ ಒಂದಿಷ್ಟು ಟೆನ್ಷನ್ ತಂದಿಟ್ಟಿದೆ. ಸೊ ಇದು ಮುಂದಿನ ದಿನಗಳಲ್ಲಿ ದೋಸ್ತಿ ಕಥೆ ಏನಾಗುತ್ತೆ ಅನ್ನೋದಕ್ಕೆ ಒಂದಷ್ಟು ಚರ್ಚೆಗಳಿಗೂ ಎಡೆ ಮಾಡಿಕೊಟ್ಟಿದೆ. ಹಾಗೆ ರೀಸೆಂಟ್ ಆಗಿ ಕುಮಾರಸ್ವಾಮಿ ಅವರು ಹೇಳ್ಕೊಂಡಿದ್ರು, ಬಿಜೆಪಿ ನಮಗೆ ಅನಿವಾರ್ಯ ಆಗಿರೋದ್ರಿಂದ ಕಾರ್ಯಕರ್ತರು ತಗ್ಗಿ ಬಗ್ಗಿ ನಡಿಬೇಕು ಅಂತ. ಮೈತ್ರಿ ಬಗ್ಗೆ ಅಪಪ್ರಚಾರಗಳಿಗೆ ಯಾರು ತಲೆ ಕೆಡಿಸ್ಕೊಳ್ಬೇಡಿ, ಪಂಚಾಯಿತಿ ಚುನಾವಣೆಯಲ್ಲಿ ಸೀಟ್ಗಳ ಬಗ್ಗೆ ಏನು ಆತಂಕ ಬೇಡ, ಪಕ್ಷವನ್ನ ನಾವು ಗಟ್ಟಿ ಮಾಡೋ ನಿಟ್ಟಿನಲ್ಲಿ ಶ್ರಮ ವಹಿಸಬೇಕು ಅಂತ ಕರೆ ಕೊಟ್ಟಿದ್ರು. ಈ ಹಿಂದೆ ಬಿಜೆಪಿ ಹಾಗೆ JDS ದೋಸ್ತಿ ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಾಗಿ ಚುನಾವಣೆಯನ್ನ ಎದುರಿಸಿದ್ರು. ಕರ್ನಾಟಕದಲ್ಲಿ ಒಂಚೂರು ಕಮಾಲ್ ಕೂಡ ಮಾಡಿದ್ರು. ಕಾಂಗ್ರೆಸ್ಗೆ ಲೋಕಸಭಾ ಎಲೆಕ್ಷನ್ನಲ್ಲಿ ಮಣ್ಣು ಮುಗಿಸ್ಬೇಕು ಅಂತ ಪ್ಲಾನ್ ಮಾಡಿಕೊಂಡಿದ್ದ ದೋಸ್ತಿ ನಾಯಕರು ಅಂದ್ಕೊಂಡ ಹಾಗೆ ರಾಜ್ಯದಲ್ಲಿ ಹೆಚ್ಚು ಸ್ಥಾನವನ್ನ ಗೆಲ್ಲುವಲ್ಲಿ ಸಕ್ಸಸ್ ಆದ್ರು. ಅಲ್ಲಿ ತನಕ ದೋಸ್ತಿ ಮಧ್ಯೆ ಎಲ್ಲವೂ ಸರಿ ಇತ್ತು. ಆದ್ರೆ ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರಾದ ಮೇಲೆ ರಾಜ್ಯದ ಬಿಜೆಪಿ ನಾಯಕರಿಗೆ ಒಂಚೂರು ಹೊಟ್ಟೆ ಕಿಚ್ಚು ಕೂಡ ಶುರುವಾಯಿತು. ಕೇಂದ್ರದಲ್ಲಿ HDK ಸ್ವಲ್ಪ ಶೈನ್ ಕೂಡ ಆದ್ರು. ದೆಹಲಿಯಲ್ಲಿ ವರಿಷ್ಠರ ಮನಗೆಲ್ಲುವಲ್ಲಿ ಸಕ್ಸಸ್ ಕೂಡ ಆದ್ರು. ಇದನ್ನ ರಾಜ್ಯದ ಬಿಜೆಪಿ ನಾಯಕರಿಗೆ ಸಹಿಸಿಕೊಳ್ಳೋದಕ್ಕಾಗ್ಲಿಲ್ಲ. ಮೇಲ್ನೋಟಕ್ಕೆ ಕುಮಾರಸ್ವಾಮಿ ಜೊತೆ ಚೆನ್ನಾಗಿದ್ದೀವಿ ಅಂತ ಹೇಳ್ಕೊಂಡ್ರು ಕೂಡ ಒಳಗೊಳಗೆ ಅಸಮಾಧಾನ ಮಾತ್ರ ಹಾಗೆ ಇದೆ. ಇದು ಕುಮಾರಸ್ವಾಮಿ ಅವರಿಗೆ ಗೊತ್ತಿಲ್ಲದ ವಿಷಯ ಏನಲ್ಲ. ಯಾಕಂದ್ರೆ JDS ನಾಯಕರನ್ನೇ ಬಿಟ್ಟು ಬಿಜೆಪಿ ನಾಯಕರು ಕೆಲವು ಪಾದಯಾತ್ರೆಗಳನ್ನ ಮಾಡಿದ್ರು. ಇದು ಸಹಜವಾಗೇ ಕುಮಾರಸ್ವಾಮಿಗೆ ಕೋಪ ತರಿಸಿತ್ತು. ಇದೆಲ್ಲವನ್ನ ನೋಡಿಕೊಂಡು ಸುಮ್ಮನೆ ಇದ್ದಂತಹ HD Kumaraswamy ಈಗ ರಾಜ್ಯ ಬಿಜೆಪಿ ನಾಯಕರಿಗೆ ಓಪನ್ ಆಗಿ ಕೌಂಟರ್ ಕೊಡೋದಕ್ಕೆ ಶುರು ಮಾಡಿದ್ದಾರೆ. ಇದು ಮೈತ್ರಿಗೆ ಕೊಡ್ತಾ ಇರೋ ಟಕ್ಕರ್ ಕೂಡ ಹೌದು. ಈಗ ಕುಮಾರಸ್ವಾಮಿ ಅವರು ಪಕ್ಷ ಸಂಘಟನೆಯಲ್ಲಿ ಒಂದಿಷ್ಟು ಆಸಕ್ತಿ ತೋರಿಸ್ತಾ ಇದ್ದಾರೆ. ಮಗನನ್ನ ಅಖಾಡಕ್ಕಿಳಿಸಿದ್ದಾರೆ. JDSನಲ್ಲಿ ಕಾರ್ಯಕರ್ತರ ಸಂಖ್ಯೆಯನ್ನ ಜಾಸ್ತಿ ಮಾಡಿಕೊಳ್ಳೋದಕ್ಕೆ ರಾಜ್ಯದ ಅನೇಕ ಕಡೆಗಳಲ್ಲಿ ಸಮಾವೇಶವನ್ನ ಹಮ್ಮಿಕೊಂಡು ಜನರನ್ನ ತಮ್ಮ ಪಕ್ಷದತ್ತ ಸೆಳೆಯೋದಕ್ಕೆ ಒಂದಿಷ್ಟು ಕಸರತ್ತನ್ನ ಶುರು ಮಾಡಿದ್ದಾರೆ. ಈಗ ಮಿತ್ರ ಪಕ್ಷದಲ್ಲೇ ಕುಮಾರಸ್ವಾಮಿ ಅವರು ಆಪರೇಷನ್ ಶುರು ಮಾಡಿದ್ದಾರೆ ಅನ್ನೋದು ಬಿಜೆಪಿಗೆ ಶುರುವಾಗ್ತಾ ಇರೋ ಟೆನ್ಷನ್. ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿದ್ರು ಕೂಡ ಆ ಪಕ್ಷದ ಮುಖಂಡರನ್ನೇ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ತಾ ಇರೋದು HD Kumaraswamy ಅವರ ಹೊಸ ತಂತ್ರ ಅಂತ ಹೇಳ್ಬೋದು. ಇದಕ್ಕೆ ಪೂರಕವಾದ ಬೆಳವಣಿಗೆಗಳು ಕೂಡ ನಡೀತಾ ಇದೆ. ಇದು ಬಿಜೆಪಿಗೆ ಒಂದ್ ರೀತಿ ದೊಡ್ಡ ಶಾಕ್ ಅಂತಾನೆ ಹೇಳ್ಬೋದು. 2023ರ ಎಲೆಕ್ಷನ್ನಲ್ಲಿ ಮೈಸೂರು ಜಿಲ್ಲೆ HD ಕೋಟೆ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಸೋತಿದ್ದಂತಹ ಕೃಷ್ಣ ನಾಯಕ್ ಬಿಜೆಪಿಗೆ ಗುಡ್ ಬೈ ಹೇಳಿ JDSಗೆ ಸೇರ್ಪಡೆಯಾಗಿದ್ದಾರೆ. ಈ ಮೂಲಕ ಮೈಸೂರು ಭಾಗದಲ್ಲಿ ಚಿಗುರುಡಿತಾ ಇದ್ದ ಕಮಲವನ್ನ JDS ಚಿವುಟಿ ಹಾಕೋದಕ್ಕೆ ಪ್ರಯತ್ನ ಪಡ್ತಿದೆ ಅನ್ನೋದು ಕಾಣಿಸ್ತಾ ಇದೆ. HDK ಸಮ್ಮುಖದಲ್ಲೇ ಕೃಷ್ಣ ನಾಯಕ್ ಅವರು ಅಪಾರ ಬೆಂಬಲಿಗರ ಜೊತೆ JDSಗೆ ಸೇರ್ಕೊಂಡಿದ್ದಾರೆ. ಸೊ ಇಲ್ಲಿ ಪ್ರಮುಖ ನಾಯಕನನ್ನೇ ಬಿಜೆಪಿ ಕಳೆದುಕೊಂಡಿರೋದ್ರಿಂದ ಮೈಸೂರು ಭಾಗದಲ್ಲಿ ಬಿಜೆಪಿಗೆ ಇದು ಒಂದು ದೊಡ್ಡ ಹೊಡೆತ ಅಂತಾನೆ ಹೇಳ್ಬೋದು. ಹಿರಿಯ ಕಾಂಗ್ರೆಸ್ ಮುಖಂಡ ಕೃಷ್ಣ ನಾಯಕ್ ಅವರು 2021ರಲ್ಲಿ JDSಗೆ ಸೇರ್ಕೊಂಡಿದ್ರು. ನಂತರ JDS ಬಿಟ್ಟು ಬಿಜೆಪಿಗೆ ಹೋಗಿದ್ರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ HD ಕೋಟೆ ಕ್ಷೇತ್ರದಿಂದ ಸ್ಪರ್ಧಿಸಿ ಸೋತಿದ್ರು. ಈಗ ಕೃಷ್ಣ ನಾಯಕ್ ಅವರು ಬಿಜೆಪಿಯನ್ನ ಬಿಟ್ಟು ಮತ್ತೆ ಈಗ JDSಗೆ ಸೇರ್ಪಡೆಯಾಗಿದ್ದಾರೆ. ಹಳೆ ಮೈಸೂರು ಭಾಗದಲ್ಲೇ ಬಿಜೆಪಿ ಸೊರಗ್ಬಿಟ್ಟಿದೆ. ಹೀಗಾಗಿ ಇಲ್ಲಿ ಪಕ್ಷವನ್ನ ಮತ್ತಷ್ಟು ಬಲಗೊಳಿಸಬೇಕು ಅನ್ನೋ ಪ್ಲಾನ್ ಬಿಜೆಪಿಗಿತ್ತು. ಹಾಗೇನೆ ಹಳೆ ಮೈಸೂರು ಭಾಗದಲ್ಲಿ ಸಂಘಟನೆಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ರಾಜ್ಯ ನಾಯಕರಿಗೆ ಸಂದೇಶ ಕೂಡ ಬಂದಿತ್ತು. ಇದರ ಮಧ್ಯೆ ಈಗ ಮಿತ್ರ ಪಕ್ಷವೇ ಆಪರೇಷನ್ ಮಾಡಿದ್ದು ಬಿಜೆಪಿಗೆ ಶಾಕ್ ಕೊಟ್ಟಿದೆ. ರಾಜ್ಯದಲ್ಲಿ ಬಿಜೆಪಿ ಹಾಗೆ JDS ಮೈತ್ರಿಯಿಂದ JDSಗೆ ಲಾಭ ಆದರೂ ಸಂಘಟನೆಯ ದೃಷ್ಟಿಯಿಂದ ಅನಾನುಕೂಲ ಆಗಿದೆ ಅನ್ನೋ ಅಭಿಪ್ರಾಯಗಳು ಕೂಡ ಇದೆ. ಮಂಡ್ಯದಲ್ಲಿ ಕುಮಾರಸ್ವಾಮಿ ಗೆದ್ರು, ಕೋಲಾರದಲ್ಲಿ JDS ಅಭ್ಯರ್ಥಿ ಗೆದ್ರು. ಇದು ಚುನಾವಣಾ ದೃಷ್ಟಿಯಿಂದ JDSಗೆ ಅನುಕೂಲ. ಆದರೆ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ತನ್ನ ನೆಲೆ ವಿಸ್ತರಣೆಗೆ ಒಂದಿಷ್ಟು ಪ್ರಯತ್ನ ಪಡ್ತಾ ಇದೆ. ಇದರಿಂದ JDSಗೆ ಸಂಘಟನೆಯ ದೃಷ್ಟಿಯಿಂದ ಹಿನ್ನಡೆಯಾಗೋ ಆತಂಕ ಕೂಡ ಶುರುವಾಗಿದೆ. ಹೀಗಾಗಿ JDS ಈಗ ಪಕ್ಷ ಸಂಘಟನೆಗೆ ಹೆಚ್ಚು ಒತ್ತು ಕೊಡ್ತಾ ಇದೆ. ಇನ್ನೇನು ಸ್ಥಳೀಯ ತಾಲೂಕು ಹಾಗೂ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳು ಬರ್ತಾ ಇದ್ದು, ಇದಕ್ಕೆ ಪಕ್ಷವನ್ನ ಸ್ಟ್ರಾಂಗ್ ಮಾಡಬೇಕು ಅಂತ JDS ರೆಡಿಯಾಗಿದೆ. ಸೊ ಮೈತ್ರಿಯಲ್ಲಿ ಲಾಭ ನಷ್ಟದ ಲೆಕ್ಕಾಚಾರಗಳು ಕೂಡ ಶುರುವಾಗಿದೆ. ದೀರ್ಘಕಾಲದ ಮೈತ್ರಿಯಿಂದ JDSಗೆ ಹಳೆ ಮೈಸೂರು ಭಾಗದಲ್ಲಿ ಹಿನ್ನಡೆಯಾಗೋ ಆತಂಕ ಕೂಡ ಕಾಡ್ತಾ ಇದೆ. ಹೀಗಾಗಿ JDS Nikhil Kumaraswamy ಅವರ ನೇತೃತ್ವದಲ್ಲಿ ಪಕ್ಷ ಸಂಘಟನೆಗೆ ಮುಂದಾಗಿದೆ.
ಹೀಗಾಗಿನೇ ರಾಜ್ಯ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಎಲ್ಲೆಡೆ JDS ನಾಯಕರು ಬಿರುಸಿನಿಂದ ಓಡಾಡ್ತಾ ಸಂಚಲನ ಮೂಡಿಸ್ತಾ ಇದ್ದಾರೆ. JDSಗಾಗಿ ದುಡಿದವರನ್ನ ಮತ್ತೆ ಪಕ್ಷಕ್ಕೆ ಕರೆತರೋ ಕೆಲಸವನ್ನ ಕುಮಾರಸ್ವಾಮಿ ಮಾಡ್ತಾ ಇದ್ದಾರೆ. HD Kumaraswamy ಅವರು ಕೇಂದ್ರದಲ್ಲಿ ಸಚಿವ ಸ್ಥಾನ ಹಾಗೆ ಪ್ರಭಾವಿ ಖಾತೆಯನ್ನ ಹೊಂದಿರೋದ್ರಿಂದ JDSಗೆ ರಾಜ್ಯದಲ್ಲಿ ಒಂದಿಷ್ಟು ಅನುಕೂಲವನ್ನು ಕೂಡ ಮಾಡಿಕೊಟ್ಟಿದೆ. ಪಕ್ಷ ಸಂಘಟನೆಗೆ ಅಧಿಕಾರವೂ ಕೂಡ ಅನಿವಾರ್ಯ. ಹೀಗಾಗಿ ಕುಮಾರಸ್ವಾಮಿ ಅವರು ಕೇಂದ್ರ ಬಿಜೆಪಿ ನಾಯಕರ ಜೊತೆ ಒಂದೊಳ್ಳೆ ಸಂಬಂಧವನ್ನ ಇಟ್ಕೊಂಡಿದ್ದಾರೆ, ಬಾಂಧವ್ಯ ಇಟ್ಕೊಂಡಿದ್ದಾರೆ. ರಾಜ್ಯ ಬಿಜೆಪಿ ನಾಯಕರ ಬಗ್ಗೆ ಅವರು ತಲೆ ಕೆಡಿಸ್ಕೊಳ್ತಾನೆ ಇಲ್ಲ. ಇದಕ್ಕೆ ಪೂರಕ ಅನ್ನೋ ಹಾಗೆ ಮೊನ್ನೆಯಷ್ಟೇ JDS ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮದಲ್ಲಿ ಕುಮಾರಸ್ವಾಮಿ ಅವರು ಆಡಿದ ಮಾತುಗಳು: ಕ್ಷೇತ್ರದಲ್ಲಿ ಪಕ್ಷವನ್ನ ಬಲಪಡಿಸಿ, ಕ್ಷೇತ್ರವನ್ನ ಹಿಡಿತದಲ್ಲಿ ಹಿಡಿದಿಟ್ಕೊಳ್ಳಿ, ಮೈತ್ರಿ ಇದ್ರೂ ಕೂಡ ಮೇಲಿಂದ ಟಿಕೆಟ್ ತರೋದು ನನ್ನ ಜವಾಬ್ದಾರಿ ಅಂತ ಬಹಿರಂಗವಾಗಿ JDS ನಾಯಕರಿಗೆ ಹೇಳಿದ್ರು. ಈ ಮೂಲಕ ರಾಜ್ಯ ಬಿಜೆಪಿ ನಾಯಕರ ಬಗ್ಗೆ ಯೋಚನೆ ಬೇಡ, ಹೈಕಮಾಂಡ್ ಜೊತೆ ನನ್ನ ಸಂಬಂಧ ಉತ್ತಮವಾಗಿದೆ ಅನ್ನೋ ಸಂದೇಶವನ್ನ ರವಾನೆ ಮಾಡಿದ್ರು. ಆದ್ರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಹಿನ್ನಡೆಯನ್ನ ತರಬೇಕು, ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸಬೇಕು ಅಂದ್ರೆ ರಾಜ್ಯದಲ್ಲಿ ಮೈತ್ರಿ ಅನಿವಾರ್ಯ ಅನ್ನೋ ಕೂಗು ಕೂಡ ಇದೆ. ಹೀಗಾಗಿ ಸಮನ್ವಯ ಸಮಿತಿ ರಚನೆ ಆಗಬೇಕು ಅಂತ ಕೂಡ ಕೆಲವರು ಹೇಳ್ತಾ ಇದ್ದಾರೆ. ಬಟ್ ಪಕ್ಷದಲ್ಲಿ ಅಂದ್ರೆ ಎರಡೂ ಪಕ್ಷಗಳ ನಡುವೆ ಒಂದಿಷ್ಟು ಗೊಂದಲ ಆಗಾಗ ಇದ್ದೇ ಇರುತ್ತೆ. ಸದನದ ಒಳಗಾಗ್ಲಿ ಅಥವಾ ಸದನದ ಹೊರಗಡೆ ಆಗ್ಲಿ ಕೆಲವೊಮ್ಮೆ ನಿಮ್ ದಾರಿ ನಿಮ್ಗೆ, ನಮ್ ದಾರಿ ನಮ್ಗೆ ಅನ್ನೋ ರೀತಿಯಲ್ಲಿ ಎರಡೂ ಪಕ್ಷದವರು ವರ್ತಿಸ್ತಾ ಇದ್ದಾರೆ. ಇದರಿಂದ ಒಂದಷ್ಟು ಸಮಸ್ಯೆಗಳಾಗುತ್ತೆ ಸರ್ಕಾರವನ್ನ ಫೇಸ್ ಮಾಡೋದಕ್ಕೆ. ಹಾಗಾಗಿ JDS ಹಾಗೂ ಬಿಜೆಪಿ ನಡುವೆ ಸಮನ್ವಯ ಸಮಿತಿ ರಚನೆ ಆಗಬೇಕು ಅನ್ನೋ ಕೂಗು ಕೂಡ ಕೇಳಿ ಬರ್ತಾ ಇದೆ. ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಮೂಡಾ ಪಾದಯಾತ್ರೆ ವಿಷಯದಲ್ಲಿ ಬಿಜೆಪಿ ಫಸ್ಟ್ ಸ್ಟೆಪ್ ಇಟ್ಟಿದ್ರು ಕೂಡ ದೋಸ್ತಿ ಪಕ್ಷ JDS ಆಕ್ಷೇಪಣೆಯನ್ನ ತೆಗೆದಿತ್ತು. ನಂತರ ಬಿಜೆಪಿ ಹೈಕಮಾಂಡ್ ಎಂಟ್ರಿ ಆದ್ಮೇಲೆ ಪಾದಯಾತ್ರೆ ಶುರುವಾಯಿತು. ಆದ್ರೆ ಬಿಜೆಪಿ ಹಾಗೆ JDS ನಾಯಕರು ಕೈ ಕೈ ಹಿಡಿದು ನಡೆದಿದ್ದು ಅಷ್ಟಕ್ಕಷ್ಟೇ ಅನ್ನೋ ಹಾಗಿತ್ತು. ಇನ್ನು ಗ್ರೇಟರ್ ಬೆಂಗಳೂರು ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸದನದ ಒಳಗೆ ಹೊರಗಡೆ ಹೋರಾಟ ಮಾಡಿದ್ದ ಬಿಜೆಪಿ ದೋಸ್ತಿ ಪಕ್ಷ JDS ಅನ್ನ ಜೊತೆಗಿಟ್ಕೊಳ್ಳದೆ ಮುಂದುವರೆದಿತ್ತು. ಇದು ಸಹಜವಾಗಿ JDSಗೆ ಬೇಜಾರಾಗಿತ್ತು. ಇನ್ನು ಸರ್ಕಾರದ ಬೆಲೆ ಏರಿಕೆ, ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ವಿರೋಧಿಸಿ ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನದಿಂದ ಜನಾಕ್ರೋಶ ಯಾತ್ರೆಯನ್ನ ಶುರು ಮಾಡಿದ್ದ BJP JDS ನಾಯಕರನ್ನೇ ಇನ್ವೈಟ್ ಮಾಡಿರಲಿಲ್ಲ. ಇನ್ನು ಆರ್ಸಿಬಿ ಕಾಲ್ತುಳಿತದ ಹೋರಾಟದಲ್ಲೂ BJP JDS ನಾಯಕರು ಆಸ್ಪತ್ರೆಗೆ ಹೋಗಿ ಸಂತ್ರಸ್ತರ ಸಮಸ್ಯೆ ಆಲಿಸಿದ್ರು ಕೂಡ ಪ್ರತ್ಯೇಕವಾಗಿ ತಮ್ಮ ಹೋರಾಟವನ್ನ ಸೀಮಿತಗೊಳಿಸಿದ್ರು. ಹೀಗೆ ಅನೇಕ ಕಾರಣಕ್ಕಾಗಿಯೇ JDS ಬಿಜೆಪಿ ನಾಯಕರೇ ಸಮನ್ವಯ ಸಮಿತಿಯ ಅಗತ್ಯತೆ ಇದೆ ಅಂತ ನೇರವಾಗಿ ಮಾತನಾಡೋದಕ್ಕೆ ಮುಂದಾಗಿದ್ದಾರೆ. ಕರ್ನಾಟಕದಲ್ಲಿ ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ JDS ಬಿಜೆಪಿ ಜೊತೆಗೆ ಮೈತ್ರಿಗೆ ಮುಂದಾಗಿದೆ. ಸದ್ಯ ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರು ಮೋದಿಯ ನೆಚ್ಚಿನ ಸಚಿವರಾಗಿ ಅಧಿಕಾರದಲ್ಲಿದ್ದಾರೆ. ಸೊ ಇಂಥ ಟೈಮ್ನಲ್ಲಿ JDS ನಾಯಕರ ಕಾರ್ಯಕರ್ತರ ಗಲಾಟೆ, ಅಪಸ್ವರ ವಿರುದ್ಧದ ಹೇಳಿಕೆಗಳಿಂದ ಮೈತ್ರಿಯಲ್ಲಿ ವ್ಯತ್ಯಯ ಉಂಟಾಗಬಹುದು ಅನ್ನೋ ಕಾರಣಕ್ಕೆ HD Kumaraswamy ಅವರು ಕಾರ್ಯಕರ್ತರಿಗೆ ತಗ್ಗಿ ಬಗ್ಗಿ ನಡಿಬೇಕು ಅಂತ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಅಟ್ the same time ರಾಜ್ಯ ಬಿಜೆಪಿ ನಾಯಕರಿಗೆ ಟಾಂಟ್ ಕೂಡ ಕೊಡ್ತಾ ಇದ್ದಾರೆ. ಮೈತ್ರಿ ಅಂತಿದ್ರೂನು ಬಿಜೆಪಿ ಪಕ್ಷದಲ್ಲಿದ್ದವರನ್ನ ತನ್ನ ಪಕ್ಷಕ್ಕೆ ಸೆಳೆದುಕೊಳ್ತಾ ಇದ್ದಾರೆ. ಹಾಗೆ ಪಕ್ಷ ಸಂಘಟನೆಯನ್ನ ಮಾಡಿ ಸ್ಟ್ರಾಂಗ್ ಆಗಿ ಟಿಕೆಟ್ ಕೊಡಿಸೋ ಜವಾಬ್ದಾರಿ ನನ್ನದು ಅಂತ ಹೇಳೋ ಮೂಲಕ ಹೈಕಮಾಂಡ್ ಜೊತೆ ನಾನೆಷ್ಟು ಚೆನ್ನಾಗಿದ್ದೀನಿ, ನನ್ನ ಮಾತು ನಡೆದೇ ನಡೆಯುತ್ತೆ ಅನ್ನೋ ಆತ್ಮವಿಶ್ವಾಸ ಕೂಡ ಜಾಸ್ತಿ ಇದ್ದ ಹಾಗೆ ಕಾಣಿಸ್ತಾ ಇದೆ. ಇದು ಸಹಜವಾಗಿ ರಾಜ್ಯ ಬಿಜೆಪಿ ನಾಯಕರ ಹೊಟ್ಟೆಗೆ ಬೆಂಕಿ ಬಿದ್ದಂತಾಗಿದೆ.